6-7 ಕೆಜಿ ನಮ್ಮದು ಕುಟುಂಬ ನಡೀತದೆ ಅಂತ ಕೆಲವರು ಹೇಳ್ತಾರೆ. ಬೇರೆ ಬೇರೆ ಎಲ್ಲ ರಾಗಿ ಜೋಳ ಪಾಳ ಹೆಂಗೆ ಮಾಡ್ಕೊಂಡು ಹೆಂಗೆ ಮ್ಯಾನೇಜ್ ಮಾಡ್ಕೊತಾರೆ, ಹಂಗೆ ಅವ್ರದ್ದೆಲ್ಲ ನಡೀತದೆ. ಇನ್ನೆಷ್ಟು ಬಟ್ಟೆ ಹಾಕೊಳಕ್ಕೆ ಸಾಧ್ಯ ನೀವು? ಟೈಲರು ನೀವೇ ಹಾಕೋತೀರಿ, ಇಲ್ಲ ಟೈಲರ್ ಕೊಡಿ ಇದ್ರ ಡೋಬಿ ಕೊಡ್ತೀವಿ ಅಲ್ಲ, ಎಲ್ಲ ನಿಮ್ದೆಲ್ಲ ಕೊನೆಗೆ ಹೆಚ್ಚು ಕಮ್ಮಿ ಆದರೆ ಒಂದು 10-15 ಸಾವಿರದಲ್ಲಿ ನಿಮ್ಮ ವೈಯಕ್ತಿಕವಾದ ಒಂದು ಬದುಕು ಮುಗುತ್ತೆ. ಮಿಕ್ಕಿದ ಯಾರಿಗೋಸ್ಕರ ಮಾಡ್ತೀರಿ? ಬೇರೆಯವ್ರಿಗೋಸ್ಕರ ಮಾಡ್ತೀರಿ. ನಿಮ್ಮ ಸ್ವಂತ ನಿಮ್ಮ ಮಕ್ಳಿಗೋಸ್ಕರ ಮಾಡ್ತೀರಿ, ನಿಮ್ಮ ತಂದೆ ತಾಯಿಗೋಸ್ಕರ ಮಾಡ್ತೀರಿ, ನಿಮ್ಮ ನೆಂಟರಿಗೋಸ್ಕರ ಮಾಡ್ತೀವಿ, ಪ್ರವಾಸಕ್ಕೋಸ್ಕರ ಮಾಡ್ತೀರಿ, ನೆಮ್ಮದಿಗೋಸ್ಕರ ಮಾಡ್ತೀರಿ. ಹಂಗೆ ಈ ದೇಹ ಇದೆಯಲ್ಲ, ಅದು ಸ್ವಂತಕ್ಕೆ ಏನಿಲ್ವಂತೆ, ಅದು ಬೇರೆಯವ್ರಿಗೋಸ್ಕರನೇ ಅಂತೆ. ಹಂಗೆ ಇದು ನಿಮ್ಮ ತಲೆಯಲ್ಲಿ ಇರಲಿ ಅಂತ ನಿಮ್ಮ ಅಧ್ಯಕ್ಷ ಹೇಳೋದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅವ್ರು ಹೇಳಿದ್ರು ಇಲ್ಲೋ ಇದಂ ಶರೀರಂ ಅಂತ, ಈ ಶರೀರ ನಮ್ಗಲ್ಲ ಅಂತ ಅವ್ರು ಹೇಳಿದ್ರು ಇಲ್ಲೋ, ನಾನು ಅವ್ರು ನಮ್ಮ ಗುರುಗಳು ಅಂತ ಅವ್ರ ಪಾಠನ ನಾನು ಪ್ರವಚನ ಮಾಡ್ತಾ ಇದ್ದೀನಿ. ಪ್ರವಚನ ಮಾಡಿ ಅವ್ರು ಹೇಳಿದ್ದೆ ನಾನು ಹೇಳ್ತಾ ಇದ್ದೀನಿ, ನಾನು ಏನು ಹೇಳ್ತಾ ಇಲ್ಲ. ನಾನು ಕೇಳಿಸ್ಕೊಂಡೆ ಕಿವಿಲಿ ಅದೇನೋ ಹೇಳ್ತಾವ್ರಲ್ಲಪ್ಪ ಅಂತ. ಅವ್ರು ಯಾರು ಹೇಳ್ತಾ ಇದ್ರು, ನಾನು ದೀಪ ಹಚ್ಬೇಕಾದ್ರೆ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನ ಶಕ್ತಿ ಸ್ವರೂಪಸ್ಯ ದೀಪ ಜ್ಯೋತಿ ಪ್ರಕಾಶ ಭವ ಅಂತ ಅವ್ರು ಯಾರೋ ಹೇಳ್ತಾ ಇದ್ರು. ಅವ್ರ್ಯಾರೋ ಹಾಡಾಡ್ತಾ ಇದ್ರು ಅಲ್ಲ, ಯಾರು ನಮ್ದು ರಿಜಿಸ್ಟ್ರಾರ? ಸೊ ಹಂಗೆ ನಾನು ಕೇಳಿಸ್ಕೊಂಡಿದ್ದು, ಕಿವಿ ಕೇಳಿಸ್ಕೊಂಡಿದ್ದು ಹೇಳ್ತಾ ಇದ್ದೀನಪ್ಪ. ಸೊ ಹಂಗೆ ಇವತ್ತು ಆಗ್ತಾ ಇದೆ. ಸೊ ಅದರಿಂದ ತಮ್ಗೆ ನಾನು ಕೇಳೋದಿಷ್ಟೇ, ದಯವಿಟ್ಟು ನಮ್ಮ ಸರ್ಕಾರದ ಯೋಜನೆ, ಈಗ ಮುಖ್ಯಮಂತ್ರಿಗಳು ಭಾಳ ಬರೋಕ್ಕೆ ಆಸೆ ಇತ್ತು, ಅವರು ಪಾಪ ಏನೋ ಬಿದ್ದುಬಿಟ್ಟು ಒಂದು ತಿಂಗಳು ರೆಸ್ಟ್ ತೊಗೊಳಕ್ಕೆ ಕೇಳಿದ್ದಾರೆ. ಅವರು ಮಂಗುಮ 2-3 ಮೀಟಿಂಗ್ಗಳು ಕೂಡ ಮಾಡಿದ್ದಾರೆ. ಮನೇಲೆಲ್ಲ ನಮ್ಮ ಬಜೆಟ್ ಮೀಟಿಂಗ್ ಮಾಡ್ತಾಯಿದ್ರು, ವರ್ಚುವಲಲ್ಲಿ ಬಂದು ಭಾಷಣ ಮಾಡೋದು ಅಂತ. ನಮಗೆ ಕೆಲವರು ಏನೇನೋ ಹೇಳ್ತಾರೆ, ನಮಗೆ ಎಲ್ಲ ಸಮಾಜದ ಎಲ್ಲ ವರ್ಗದ ಜನರ ಬಗ್ಗೆ ನಮಗೆ ನಂಬಿಕೆ. ನಮಗೆ ನಾವೆಲ್ಲ ಮಾನವೀಯತೆ ಭಾಳ ಮುಖ್ಯ. ಒಂದು ವರ್ಗ, ಎರಡು ವರ್ಗ, ಜಾತಿ ನನಗಂತೂ ನಂಬಿಕೆ ಇಲ್ಲ, ಜಾತಿ ಮೇಲೆ ನಂಬಿಕೆ ಇಲ್ಲ, ಎಲ್ಲ ಜಾತಿನೂ ನಂಬಬೇಕು. ಮಾನವೀಯತೆ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮಕ್ಕೆ ವಿಶ್ವದ ಶಾಂತಿ ಅಂತ ಹಂಗೆ ನನ್ನ ನಂಬಿಕೆ. ಎಲ್ಲ ಧರ್ಮ ಅವ್ರವ್ರ ನಂಬಿಕೆ, ಅವ್ರವ್ರ ಆಚಾರ, ಅವ್ರವ್ರ ವಿಚಾರ. ನಾವ್ಯಾಕೆ ಅದಕ್ಕಾಗಬೇಕು? ಈಗ ನಮ್ಮ ಹಳ್ಳಿಗಳಲ್ಲಿ ಈಗ ನಮ್ಮ ಕಬ್ಬಾಳಮ್ಮ ಇದೆ, ಕಬ್ಬಾಳಮ್ಮನ ದೇವಸ್ಥಾನ ಇದೆ, ಅಲ್ಲಿ ಕೋಳಿ ಕುರಿ ಕುಯ್ತಾ ಇರ್ತಾರೆ. ಕೆಲವರು ಕೆಲವು ದೇವಸ್ಥಾನಕ್ಕೆ ಹೋಗ್ತೀರಿ, ಅದನ್ನು ಇದನ್ನು ಕೊಡ್ತಾರೆ, ಕುಂಬಳಕಾಯಿ. ಹಂಗೆ ಅವ್ರವ್ರದ್ದು ನಂಬಿಕೆ. ಈ ಭಗವದ್ಗೀತೆಯಲ್ಲೂ ಒಂದು ಶ್ಲೋಕ ಇದೆ, ಅಶ್ವಂ ನೈವ ಗಜಂ ನೈವ ವ್ಯಾಘ್ರಂ ನೈವ ನೈವ ಚ ಗಜಾಪುತ್ರಂ ದೇವೋ ದುರ್ಬಲ ಘಾತಕ ಅಂತ. ಅಂದರೆ ಈ ದೇವರಲ್ಲೂ ಕೂಡ ತಾರತಮ್ಯ ಮಾಡ್ತಾರಂತೆ ದೇವರಲ್ಲೂ. ಅಂದರೆ ದೇವ್ರ ಬಲಿ ತಗೋಬೇಕಾದ್ರೆ ಅಶ್ವ, ಕುದುರೆ, ಅದನ್ನು ಯಾರೂ ತಗೊಳ್ಳೋದಿಲ್ವಂತೆ.
ಕುದುರೆನೂ ತಗೊಳ್ಳೋದಿಲ್ಲ ಅಂತೆ, ಆನೆನೂ ಬಲಿ ತಗೊಳ್ಳೋದಂತೆ. ಯಾರು ಪಾಪ ಪಟಾಯಿ ಸಣ್ಣ ಪಣ್ಣ ಕೋಳಿ ಕುರಿ ಮೇಕೆ ಮಿತ್ ಮೀರಿದ್ರೆ ಕ್ವಾಣ ಕ್ವಾಣ ಏನ್ರಿ ಕರೆಕ್ಟ ನಿಜ? ಹುಲಿನ ಯಾರು ಬಲಿ ತಗೊಂಡಾರಪ್ಪ? ಆನೆ ತಗೊಂಡಾರನ್ರಿ? ಕುದುರೆ ತಗೊಂಡಾರಪ್ಪ? ಕೋಳಿ ಕುರಿ ಮೇಕೆ ಆಗಿನ ಕಾಲದಲ್ಲಿ ಒಂದಷ್ಟು ಕ್ವಾಣ. ಈಗೂ ಅಲ್ಲೆಲ್ಲ ನಮ್ಮ ಇದು ಅಸ್ಸಾಂ ಪಂಚಬಲಿ ಅಂತ ಈಗೂ ತಗೋತಾರೆ. ನಮ್ಮ ಕಬ್ಬಾಳಲ್ಲೂ ಇದನ್ನ ಕೋಣ ಗಿಣ ತಗೋತಾ ಇದ್ರು ನಮ್ಮ ಅಜ್ಜಿ ಕಾಲದಲ್ಲಿ, ಈಗ ನಿಲ್ಸ್ಬಿಟ್ಟಿದ್ದಾರೆ ಅಷ್ಟೇ. ಈ ದೇವರಲ್ಲೂ ನೋಡಿ ಹಂಗೆ ತಾರತಮ್ಯ ಇದೆ. ಹಂಗೆ ಸರ್ಕಾರ ನೌಕರನ್ನ ನಾವು ಬಲಿಗಿಲಿ ತಗೊಳಕ್ ಹೋಗುದಿಲ್ಲ. ನಮ್ಗೇನಾಗುತ್ತೆ, ನಿಮ್ಗೆ ಒಳ್ಳೇದಾಗ್ಲಿ, ನಿಮ್ಗೆ ಸಹಾಯ ಮಾಡಬೇಕು. ನಾನಿವತ್ತು ನೇರವಾಗಿ ಎಲ್ಲ ನೌಕರಿಗೆ ಹೇಳ್ತಾ ಇದ್ದೇನೆ, ನೀವು ನಾವೆಲ್ಲ, ನಾವು ಸ್ವಲ್ಪ ದೊಡ್ಡ ನೌಕರಿ ಇರ್ಬೋದು, ನೀವು ಸಣ್ಣ ನೌಕರಿ ಇರ್ಬೋದು, ನಾವು ನೀವೆಲ್ಲ ಒಂದೇ. ವಿಶ್ವಾಸ ಇರಲಿ. ನಿಮ್ಮನ್ನ ಒಟ್ಟಿಗೆ ತೆಗೆದುಕೊಂಡು ಈಗಾಗಲೇ ನಾನು ಮ್ಯಾನಿಫೆಸ್ಟೋಲಿ ಪಕ್ಷದ ಅಧ್ಯಕ್ಷರಾಗಿ ನಿಮ್ಗೆ ಏನಾಗಬೇಕು ಅಂತೇಳಿ ಈಗಾಗಲೇ ಘೋಷಣೆ ಮಾಡಿಬಿಟ್ಟಿದ್ದೀವಿ. ನಾವು 1 ಕೋಟಿ 4 ಕೋಟಿ ಜನರಿಗೆ ಸಹಾಯ ಮಾಡೋಂಥ ಗ್ಯಾರಂಟಿ ಕೊಟ್ಬಿಟ್ಟಿದ್ದೀವಿ. ಹೆಣ್ಮಕ್ಳಿಗೆ ಪಾಪ ಎಲ್ಲ ಬೆಲೆ ಜಾಸ್ತಿ ಆಗೋಯ್ತು, ಗಗನಕ್ಕೆ ಹೊಂಟೋಯ್ತು, ಬೆಲೆಗಳೆಲ್ಲ ಗಗನಕ್ಕೆ ಹೋಯ್ತು, ಆದಾಯ ಎಲ್ಲ ಪಾತಾಳಕ್ಕೆ ಹೊಂಟೋಯ್ತು. ಏನು ಮಾಡ್ತೀರಿ ಪಾಪ? ಗ್ಯಾಸ್ ಬೆಲೆ, ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಸ್ಕೂಲ್ ಫೀ ಎಲ್ಲ ಜಾಸ್ತಿ ಆಗ್ಬಿಡ್ತು, ಬದುಕಕ್ಕಾಗಲಿಲ್ಲ. ಅದಕ್ಕೆ ಪಾಪ ಹೆಣ್ಮಕ್ಳು, ಹೆಣ್ಣು ಕುಟುಂಬದ ಕಣ್ಣು, ಹೆಣ್ಮಕ್ಳಿಗೆ ಅನುಕೂಲ ಆಗಲಿ ಅಂತೇಳಿ ಫ್ರೀಯಾಗಿ ತಾಯಿ ಓಡಾಡ್ರುವ, ತಗೊಳ್ಳಿ 2000 ರೂಪಾಯಿ ಅಂತೇಳಿ ಏನು ಯಾರೋ ಇದನ್ನ ಅವ್ರಿಗೇನು ತಿಂಗಳಿಗೆ ಅಂತ ನಾವೇನಾದ್ರು ಹೇಳಿದ್ವಾ? 2000 ತಿಂಗಳು ಕೊಡ್ತೀವಿ ಅಂತ ಹೇಳಿದ್ವಿ, ಕೊಡ್ತೀವಿ ನಾವು. ಕಲೆಕ್ಷನ್ ಮಾಡಬೇಕಲ್ಲ, ನೀವು ಹಾಕ್ಬೇಕಲ್ಲ ಅಕೌಂಟ್ಗೆ. ನಾವೇನು ಯಾರಿಗೂ ತಪ್ಪಿಸೋದಿಲ್ಲ. ಏನು ಈಗ ಎಲ್ಲ ಹೇಳ್ತಾ ಇದ್ರು, ಒಂದು ಬಿಡಿಗಾಸು ಕೊಡೋಕೆ ಒಂದು ಕಾಳು ಅಕ್ಕಿನೂ ಕಡಿಮೆ ಆದರೂ ಬಿಡೋದಿಲ್ಲ ಅಂತ ಪಾಪ ಯಡಿಯೂರಪ್ಪರು ಹೇಳ್ತಾ ಇದ್ರು. ಅವ್ರು ಯಾರೋ ಇನ್ನೊಬ್ರು ಹೇಳ್ತಾರೆ, ಗಂಡ ಅತ್ತೆ ಸೊಸೆಗೆ ಜಗಳ ತಂದಿಗೆ ಬಿಡ್ತಾವ್ರೆ ಅಂತಿದ್ರು. ಯಾರಿಗಾರು ನೀವೇ ತಾನೇ ಹಂಚಾರವ್ರು ಅದನ್ನೆಲ್ಲ ಯಾರಿಗಾರು ಸೊಸೆಗೆ ಅತ್ತೆಗೆ ಜಗಳ ತಂದ್ಬಿಟ್ಟಿದೀವ ನಾವು? 56,000 ಕೋಟಿ ಇಟ್ಟಿದ್ದೀವಿ. ಸೊ ಹಂಗೆ ನಿಮಗೂ ಮ್ಯಾನಿಫೆಸ್ಟೋಲ್ಲಿ NPS OPS ವಿಚಾರ ಇಟ್ಟಿದ್ದೀವಿ, ಪ್ರಾಣಿ ಇಲಾಖೆಯಲ್ಲಿ ಇಟ್ಟಿದ್ದೀವಿ. ಈಗ ಅಂಜುಮ್ ಪರ್ವೀಸ್ ಅವರ ಮುಖಂಡತ್ವದಲ್ಲಿ ಒಂದು ಕಮಿಟಿ ಕೂಡ ಮಾಡಿದ್ದೀವಿ, ಅದು ಕೂಡ ಅವರು ಸಿದ್ಧತೆ ಮಾಡ್ತಾ ಇದ್ದೀರಿ. ರೀ ನೀವು ಬಿಟ್ರೆ ನಾ ಬಿಡುದಿಲ್ಲ ರೀ, ನಮ್ಮ ಮಾತು ಉಳಿಬೇಕಲ್ಲ, ನಮ್ಮ ಮಾತು ಉಳಿಬೇಡ ಅಂದ್ರೆ ಸ್ವಲ್ಪ ತಾಳ್ಮೆ ಇರಲಿ. ಏ ಇರೋ ನೋಡಪ್ಪ, ನಾನು ಎಲೆಕ್ಷನ್ ನೆಕ್ಸ್ಟ್ ಟೈಮ್ ನಾನು ನಿಂತ್ಕೊಂಡಾಗ, ನನ್ನ ಲೀಡರ್ಶಿಪ್ಪಲ್ಲಿ ನಡೆದಾಗ ನೀವು ಇದನ್ನ ಪದ ಉಪಯೋಗಿಸಿ ವಾಪಸ್ ವಿಧಾನಸಭೆ ತಗೊಬನ್ನಿ.
ನಾನು ಬಿಟ್ಟು ಹೋಗೋದಿಲ್ಲ, ಇನ್ನೊಂದು 8-10 ವರ್ಷ ಗಟ್ಟಿಯಾಗಿರ್ತೀನಿ, ನನ್ನ ಆರೋಗ್ಯ ಗಟ್ಟಿಯಾಗಿರ್ತೀನಿ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಿಮ್ಮೆಲ್ಲ ನಂಬಿಕೆ ಇದೆ. ಸ್ಟಾರ್ಟಿಂಗ್ ಏನು ಹೇಳಿದೆ, ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತಂದೆ. ನನ್ಗೆ ಯಾರ ಮೇಲೆ ನಂಬಿಕೆ? ನಿಮ್ಮ ಮೇಲೆ ನಂಬಿಕೆ. ಸೊ ಹಂಗೆ ನಿಮ್ಮನ್ನ ನಾವು 5 ವರ್ಷಕ್ಕೆ ನಾವು ಮದುವೆ ಮಾಡ್ಕೊಂಡಿಲ್ಲ, 35 ವರ್ಷಕ್ಕೆ ಮದುವೆ ಮಾಡ್ಕೊಂಡಿದ್ದೀವಿ ನಿಮ್ಮನ್ನ. ಸೊ ಡೈವರ್ಸ್ ಗಿವರ್ಸ್ ನಿಮ್ಮನ್ನ ಮಾಡೋದಿಲ್ಲ, ನೀವು ನನ್ನ ಡೈವರ್ಸ್ ಮಾಡಕ್ ಹೋಗ್ಬೇಡಿ, ನೀವು ಮಾಡ್ಕೊಳಕ್ ಹೋಗ್ಬೇಡಿ. ಆಗ್ಬೋದಲ್ಲ ಗ್ಯಾರಂಟಿನಾ? ಅಷ್ಟೇ. ಮಿಕ್ಕಿದ್ದು ನಿಮ್ಮ ವಿಚಾರ ನನಗಿರ್ಲಿ, ನಮ್ಮ ವಿಚಾರ ನಿಮ್ಗಿರ್ಲಿ. ಇಷ್ಟು ಹೇಳಿ ಇನ್ಸೂರೆನ್ಸ್ ವಿಚಾರ, ಆರೋಗ್ಯದ ವಿಚಾರ, ಪಾಪ ತಾವು ಕೂಡ ಹಣ ಕೊಡಲಿಕ್ಕೆ ತಾವು ಸಿದ್ಧ ಆಗಿದ್ದೀರಿ, ಭಾಳ ಚೆನ್ನಾಗಿದ್ದೀರಿ, ನನಗೆ ವಿಶ್ವಾಸ ಇದೆ. ಹಳ್ಳಿಗೆ ಹೋಗಿ ಕೆಲಸ ಮಾಡಿ, ಎಲ್ಲ ಕಡೆ ಆಫೀಸ್ ಮಾಡಿ, ನಿಮ್ಮ ಸರ್ಕಾರಿ ನೌಕರದು ಒಂದು ಕಚೇರಿ ಬೇಕು ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಕಾರ್ಪೊರೇಷನಲ್ಲಿ ಯಾವ್ದಾದ್ರು ಜಾಗ ಇದ್ದರೆ ಆ ಜಾಗನ ನಾನು ನಿಮಗೆ ಕೊಡಲಿಕ್ಕೆ ನಾನು ಖಂಡಿತ ಸಹಾಯ ಮಾಡ್ತೀನಿ. ಒಂದು ಪರ್ಮನೆಂಟ್ ಬಿಲ್ಡಿಂಗ್ ಬೇಕು, ಆದರೆ ಇಲ್ಲ ಅಂತ ಹೇಳೋದಿಲ್ಲ. ಪರ್ಮನೆಂಟ್ ಇಲ್ಲೂ ಬೇಕು, ತಾಲೂಕು ಲೆವೆಲಲ್ಲೂ ಬೇಕು. ಅದನ್ನು ಕೃಷ್ಣ ಬೈರೇಗೌಡರಿಗೂ ನಾನು ಮಾತಾಡ್ತೀನಿ. ಒಂದು ಪರ್ಮನೆಂಟ್ ಕಚೇರಿ ಇಟ್ಕೋಬೇಕು, ಸಂಘಟನೆ ಆಗ್ಬೇಕು, ನೀವೆಲ್ಲ ಒಂದು ಕಚೇರಿ ಇರಬೇಕು. ಸೊ ಇಲ್ಲೂ ಕೂಡ ಕಾರ್ಪೊರೇಷನ್ ಹತ್ರ ನಾನು ಮಾತಾಡ್ತೀನಿ, ಇಲ್ಲ BDL ಬೇಕಾದ್ರೆ.